ರಾಜ್ಯ ಸರ್ಕಾರ ಹಾಗೂ ಜಿಲ್ಲಾ ಮಟ್ಟದ ಅಧಿಕಾರಿಗಳ ವಿರುದ್ಧ ಮಾಜಿ ಸಚಿವ ಎಚ್.ಡಿ. ರೇವಣ್ಣ ತೀವ್ರ ಅಸಮಾಧಾನ ಹೊರಹಾಕಿದರು. ಹಾಸನದಲ್ಲಿಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ವರ್ಗಾವಣೆ ದಂಧೆ ಮಿತಿ ಮೀರಿದೆ, ಆಡಳಿತ ವ್ಯವಸ್ಥೆ ಹದಗೆಟ್ಟಿದೆ. ಪೊಲೀಸ್, ಕಂದಾಯ ಸೇರಿದಂತೆ ಯಾವ ಇಲಾಖೆಗಳಲ್ಲಿ ಏನು ನಡೆಯುತ್ತಿದೆ ಎಂಬುದನ್ನು ಗಮನಿಸುತ್ತಿದ್ದೇನೆ. ಕೆಲ ಅಧಿಕಾರಿಗಳು ದೇವೇಗೌಡರು ರೇವಣ್ಣ ಅವರದ್ದು ಮುಗಿದೇ ಹೋಯಿತು ಎಂದು ಮಾತನಾಡಿಕೊಳ್ಳುತ್ತಿದ್ದಾರೆ. ಅವರಿಂದ ನಾನು ರಾಜಕೀಯಕ್ಕೆ ಬಂದಿಲ್ಲ. ನಗರದಲ್ಲಿ ಐಐಟಿಗೆ ಮೀಸಲಿಟ್ಟಿದ್ದ ಜಾಗ ಕಬಳಿಸಲು ಹುನ್ನಾರ ನಡೆಯುತ್ತಿದೆ. ನಾನೇನು ಸುಮ್ಮನೆ ಕೂರಲ್ಲ, ಇದರ ವಿರುದ್ಧ ಹೋರಾಟ ಮಾಡುವೆ. ಅತ್ತ ರಾಜ್ಯ ಸರ್ಕಾರ ದ್ವೇಷ ರಾಜಕಾರಣ ಮೂಲಕ ಜಿಲ್ಲೆಯ ಬೆಳವಣಿಗೆ ಕೊಲ್ಲಲು ಮುಂದಾದ್ರೆ ಇತ್ತ ಅಧಿಕಾರಿಗಳು ದರ್ಪ ದುರಹಂಕಾರದಿಂದ ಮೆರೆಯುತ್ತಿದ್ದಾರೆ. ನಮ್ಮ ಸರ್ಕಾರದ ಅವಧಿಯಲ್ಲಿ ಕೈಗೊಳ್ಳಲಾಗಿದ್ದ ಐಐಟಿ, ವಿಮಾನ ನಿಲ್ದಾಣ, ರೈಲ್ವೆ ಮೇಲ್ಸೇತುವೆ ಹೀಗೆ ಹತ್ತು ಹಲವು ಯೋಜನೆಗಳನ್ನು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಹತ್ತಿಕ್ಕುವ ಕೆಲಸ ಮಾಡುತ್ತಿದೆ. ಮೂಲ ಯೋಜನೆಗೆ ಅನುಗುಣವಾಗಿ ವಿಮಾನ ನಿಲ್ದಾಣ ಮಾಡುವ ಬದಲಾಗಿ ಮನಬಂದಂತೆ ಕೆಲಸ ಮಾಡುತ್ತಿದ್ದಾರೆ. ದೇವೇಗೌಡರ ಕುಟುಂಬದ ವಿರುದ್ಧ ದ್ವೇಷ ರಾಜಕಾರಣ ಮಾಡಲು ಹೋಗಿ ಕೆಲವರು ಜಿಲ್ಲೆಯ ಅಭಿವೃದ್ಧಿಗೆ ಅಡ್ಡಿಯಾಗುತ್ತಿದ್ದಾರೆ. ಅಭಿವೃದ್ಧಿ ಬದಲಾಗಿ ಕೇವಲ ರಾಜಕೀಯ ಮಾಡಿಕೊಂಡು ಪ್ರಗತಿ ಕಡೆಗಣಿಸಿದ್ದಾರೆ. ಜಿಲ್ಲೆಯಲ್ಲಿ ದೇವೇಗೌಡರ ಕುಟುಂಬ ಹಾಗೂ ರೇವಣ್ಣ ಅವರ ರಾಜಕೀಯ ಜೀವನ ಮುಗಿಯುತ್ತೆ ಎಂದು ಯಾರಾದರೂ ಭಾವಿಸಿದರೆ ಅದು ಸುಳ್ಳು. ತನ್ನ 40 ವರ್ಷಗಳ ರಾಜಕೀಯ ಜೀವನದಲ್ಲಿ ಇಂತಹ ಅನೇಕ ಘಟನೆ ಎದುರಿಸಿದ್ದೇನೆ. ಆಳುವ ಸರ್ಕಾರ ಅಭಿವೃದ್ಧಿ ಮಾಡುವುದಾದರೆ ಮಾಡಲಿ, ಇಲ್ಲವಾದರೆ ಅಭಿವೃದ್ಧಿಗೆ ಮೀಸಲಿಟ್ಟಿರುವ ಜಾಗ ಹಾಗೂ ಹಣವನ್ನ ಹಾಗೆಯೇ ಇಡಲಿ. ಇದನ್ನ ಬಿಟ್ಟು ದುರ್ಬಳಕೆ ಮಾಡಿದರೆ ಮುಂದಿನ ದಿನಗಳಲ್ಲಿ ಜೆಡಿಎಸ್ ಏನು ಎಂಬುದನ್ನ ತೋರಿಸಬೇಕಾಗುತ್ತದೆ ಎಂದು ಎಚ್ಚರಿಸಿದರು.
ಕಡೆ ಕೆಲಸ ಮಾಡಿದ್ದೀನಿ. ಕಳೆದ 3 ತಿಂಗಳಿಂದ ಈ ಜಿಲ್ಲೆಯಲ್ಲಿ ಕೆಲವು ಘಟನೆಗಳನ್ನ ನೋಡಿದ್ದೀನಿ ನಾನು. ಅದ್ರ ಬಗ್ಗೆ ನಾನೇನು ಇವತ್ತು ಅದ್ರ ಬಗ್ಗೆ ನಾನು ಮಾತಾಡೋಕ್ಕೆ ಹೋಗಲ್ಲ. ಏಕೆಂದರೆ 25 ವರ್ಷದ ರಾಜಕೀಯ ಜೀವನದಲ್ಲಿ ಏರು ಪೇರು ಎಲ್ಲ ನೋಡ್ಕೊಂಡಿದ್ದೀನಿ ನಾನು. 1989ರಲ್ಲಿ ದೇವೇಗೌಡರು ಸೋತರು, ನಮ್ಮ ಪಕ್ಷ 7 ಜನ ಸೋತು. ಲೋಕಸಭೆ ಮತ್ತು MLA 7 ಜನ MLAಗಳು ಸೋತು, ನಮ್ಮ ಪಕ್ಷನೂ ಸೋತು. ಅವತ್ತು ದೇವೇಗೌಡರು ರಾಜಕೀಯ ಮುಗ್ದೇ ಹೋಯಿತು ಅನ್ನೋರು ಎಲ್ಲ ಕೆಲವರು. ದೇವೇಗೌಡರದ್ದು ರಾಜಕೀಯ ಮುಗ್ದೇ ಹೋಯಿತು. ಅದಾದಮೇಲೆ ದೇವೇಗೌಡರು ಒಂದೇ ವರ್ಷದಲ್ಲಿ ಮತ್ತೆ ಲೋಕಸಭೆ ಚುನಾವಣೆ ನಡೀತು. ಆವತ್ತು ದೇವೇಗೌಡರು ಲೋಕಸಭೆಗೆ ಆಯ್ಕೆಯಾಗಿ 90ನೇ ಇಸ್ವಿ ಲೋಕಸಭೆಗೆ ಆಯ್ಕೆಯಾಗಿ 94ರಲ್ಲಿ ದೇವೇಗೌಡರು ಮತ್ತೆ ಈ ರಾಜ್ಯದಲ್ಲಿ 4 ವರ್ಷದಲ್ಲಿ ಮುಖ್ಯಮಂತ್ರಿಯಾಗೂ ಇದ್ದಾರೆ. ಮತ್ತು 18 ತಿಂಗಳಲ್ಲಿ ಪ್ರಧಾನಮಂತ್ರಿಯಾಗಿ 116 ಸೀಟನ್ನು ಗೆದ್ದು ಅವತ್ತು ಮುಖ್ಯಮಂತ್ರಿ ಆದರು. ಮತ್ತು 18 ಜನ ಗೆದ್ದು ಲೋಕಸಭಾ ಸದಸ್ಯ ಹೊತ್ತು ದೇವೇಗೌಡರು ಪ್ರಧಾನಮಂತ್ರಿನೂ ಆಗಿದ್ದಾರೆ ರಾಜ್ಯದಲ್ಲಿ. ಇವೆಲ್ಲ ಸೋಲು ಗೆಲುವು ಎಲ್ಲ ನೋಡಿರೋರು ನಾವು. ಮತ್ತು ಇದು 89ರ ಕತೆ. ಮತ್ತು 99ರಲ್ಲಿ 10 ವರ್ಷಕ್ಕೊಂದ್ಸರಿ ರಿಪೀಟ್ ಆಯ್ತಾಯಿತ್ತು. 99ರಲ್ಲಿ ನಾನು ಸೋತೆ, ಈ ಕಡೆ ದೇವೇಗೌಡರು ಸೋತರು. ದೇವೇಗೌಡರು ಸೋತಂಗಿಲ್ಲ, ಗೊತ್ತಿಲ್ಲ, ನಾನು ಸೋತಿದ್ದು ಅವತ್ತು. 94ರಲ್ಲಿ ದೇವೇಗೌಡರು ಗೆದ್ದರು, ಇದಾಯಿತು. ಮತ್ತು ಇದು ಅದಾದಮೇಲೆ 2004, 2004ರಲ್ಲಿ 4ರಿಂದ ಸತತವಾಗಿ ಇವತ್ತು ನನ್ನ ಈ ಜಿಲ್ಲೆ ಜನ, ಹೊಳೆನರಸೀಪುರ ತಾಲೂಕಿನ ಜನ, ನಮ್ಮೆಲ್ಲ ಪತ್ರಿಕಾ ಸರ್ ದೇವರ ಅನುಗ್ರಹ, ದೇವೇಗೌಡರ ಅನುಗ್ರಹದಿಂದ ಶಾಸಕನಾಗಿ ಕೆಲಸ ಮಾಡ್ತಾಯಿದ್ದೀನಿ. ಮಾಡೋವಂಥ ಸಂದರ್ಭದಲ್ಲಿ ಈ ಜಿಲ್ಲೆಗೆ ನನ್ನ ಕೈಲಿ ಏನಾಗಬೇಕೋ, ಮಂತ್ರಿಯಾಗಿ ಅಥವಾ ಶಾಸಕನಾಗಿ ನನ್ನ ಕೈಲಿ ಏನಾಗಬೇಕೋ ಎಲ್ಲ ಕೆಲಸ ನನ್ನ ಕೈಲಿ ಮಾಡಿದ್ದೀನಿ. ಈಗ ಇವತ್ತಿನ ಸನ್ನಿವೇಶದಲ್ಲಿ ಕಳೆದ 3 ತಿಂಗಳಿಂದ ಘಟನೆ ನೋಡಿದ್ದೀನಿ. ಜಿಲ್ಲಾ ಮಟ್ಟದ ಅಧಿಕಾರಿಗಳು ಯಾವ ರೀತಿ ವರ್ತಿಸ್ತಾ ಇದ್ದಾರೆ ಅದೆಲ್ಲ ನಾನು ನೋಡ್ತಾ ಇದ್ದೀನಿ, ಅಬ್ಸರ್ವ್ ಮಾಡ್ತಾಯಿದ್ದೀನಿ. ಮತ್ತು ಇವತ್ತು ರಾಜ್ಯ ಸರ್ಕಾರ ಕಳೆದ 3 ತಿಂಗಳಿಂದ ಲೋಕಸಭೆ ಎಲೆಕ್ಷನ್ ಆದಮೇಲೆ ಯಾವ ರೀತಿ ನಡೆಸ್ತಾ ಇದ್ದಾರೆ ಈ ಜಿಲ್ಲೆ ಒಳಗೆ. ಇವತ್ತು ಒಂದು ಕಡೆ ವರ್ಗಾವಣೆದು ದಂಧೆ ನಡೀತಾ ಇರೋದು ನಡೀತಾ ಇದೆ, ಗೊತ್ತಾಯ್ತಾ? ಯಾವ ರೀತಿ ನಡೀತಾ ಇದೆ ಅನ್ನೋದನ್ನ ಒಂದೊಂದು ಕಡೆ 3-3 ಜನ ಹಾಕೋದು, ಒಂದೊಂದು ಪೋಸ್ಟಿಗೆ 3-3 ಜನ ಹಾಕ್ತವ್ರೆ ಇಲ್ಲೇ. ಆಮೇಲೆ 6 ತಿಂಗಳು 8 ತಿಂಗಳಿಗೆ ವರ್ಗಾವಣೆ ನಡೀತಾ ಇತ್ತು ಇಲ್ಲಿ ಒಂದು ವರ್ಷಕ್ಕೆ. ಮಾಡ್ಕೊಳ್ಳಿ, ನಾನು ಅದೆಲ್ಲ ಅದ್ರ ಬಗ್ಗೆ ನಾನು ತಲೆ ಕೆಡಿಸ್ಕೊಳ್ಳೋಕೆ ಹೋಗಲ್ಲ. ಸರ್ಕಾರಕ್ಕೆ ಅಧಿಕಾರ ಐತೆ, ವರ್ಗಾವಣೆ ಮಾಡೋದು ಯಾರಿಗೆ ಬೇಕೋ ಹಾಕೊಳ್ಳಿ, ನಾವು ಅದ್ರ ಬಗ್ಗೆ ಅಂತ ಏನಿಲ್ಲ. ಕೆಲವು ಈ ಜಿಲ್ಲೆಯ ಬೆಳವಣಿಗೆ ದೃಷ್ಟಿಯಿಂದ ಏನು ಕೆಲವು ನಾವು ದೇವೇಗೌಡರು.